ಸುಮಾರು ಎಂಟು ಹತ್ತತ್ತು ವರ್ಷಗಳು ಕೂತ್ಕೊಂಡು ಅನ್ನ ನೀರು ಬಿಟ್ಕೊಂಡು ನಾವು ಅಧ್ಯಯನ ಮಾಡ್ತಾ ಇದೀವಿ. ಸಂಪೂರ್ಣ ಹಿಂದೂ ವರ್ಗದ ಜಿಲ್ಲೆದ ಸರ್ ನಾವೆಲ್ಲ. ಸುಮಾರು ಎಂಟು ಹತ್ತತ್ತು ವರ್ಷಗಳು ಕೂತ್ಕೊಂಡು ಅನ್ನ ನೀರು ಬಿಟ್ಕೊಂಡು ನಾವು ಅಧ್ಯಯನ ಮಾಡ್ತಾ ಇದೀವಿ. ಸಂಪೂರ್ಣ ಹಿಂದೂ ವರ್ಗದ ಜಿಲ್ಲೆದ ಸರ್ ನಾವೆಲ್ಲ.
ಆತ್ಮೀಯರೇ, ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ. ನಾನು ಅರುಣ್ ಕುಮಾರ್ ದಾವಣಗೆರೆಯಿಂದ. ಆತ್ಮೀಯರೇ, ಇತ್ತೀಚೆಗೆ ಪಿ ಡಿ ಒ ಅಂದ್ರೆ ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಅನ್ನುವಂಥ ಹೆಸರಿನ ಹುದ್ದೆಗಳಿಗಾಗಿ ಇತ್ತೀಚೆಗೆ ಖಾಲಿ ಇರುವಂತಹ ಹುದ್ದೆಗಳ ಭರ್ತಿಗಾಗಿ ಪರೀಕ್ಷೆ ನಡೆದದ್ದು ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಮತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಹನ್ನೆರಡು ಜನರ ಮೇಲೆ ಎಫ್ ಐ ಆರ್ ಹಾಕಿದ್ದಾರೆ, ಅದು ಕೂಡ ತಮ್ಮ ಗಮನದಲ್ಲಿ ಇದೆ. ಮತ್ತೊಂದು ಕೂಗು ಕೇಳಿ ಬರ್ತಾ ಇದೆ ಪರೀಕ್ಷಾ ಅಭ್ಯರ್ಥಿಗಳಿಂದ, ಪಿ ಡಿ ಒ ಮರು ಪರೀಕ್ಷೆ ಆಗಲೇಬೇಕು ಅನ್ನುವಂಥ ಒಂದು ಕೂಗು ಕೂಡ ಕೇಳ್ತಾ ಇರುವಂಥದ್ದು ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಏನು ಇದ್ರ ಹಿನ್ನೆಲೆ ಎಲ್ಲ ಏನು ಅಂತ ಬಿಟ್ಟು ನಾವು ನೋಡ್ತಾ ಹೋದ್ರೆ, ನಿಜಕ್ಕೂ ಈ ಪಿ ಡಿ ಒ ಪರೀಕ್ಷೆ ಅನ್ನುವಂಥದ್ದು ಮತ್ತೆ ಮರು ಪರೀಕ್ಷೆ ಮಾಡಬೇಕಾ ಅಂತ ನೋಡೋದಾದ್ರೆ ಅದಕ್ಕೆ ಅದೊಂದನೇ ಮಾನದಂಡ, ಪ್ರತಿಭಟನೆ ಮಾನದಂಡ ಅದೊಂದೇನಾ ಅನ್ನುವಂಥದ್ದಾಗಿ ನೋಡಬೇಕು ಅಂತ ಅನ್ನೋದಾದ್ರೆ ನೋಡಿ, ಒಂದು ಇನ್ಸಿಡೆಂಟ್ ಏನ್ ನಡೀತು ಅಂತಂದ್ರೆ, ಈಗ ಏನು ಖಾಲಿ ಇರುವಂತಹ ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ಗೆ ಏನು ಪರೀಕ್ಷೆ ನಡೀತಲ್ಲ, ಆ ಪರೀಕ್ಷೆ ಯಾವ ರೀತಿಯಾಗಿ ನಡೆಸಬೇಕಾಗಿತ್ತು? ಸರ್ವೇ ಸಾಮಾನ್ಯವಾಗಿ ಕೆ ಪಿ ಎಸ್ ಸಿ ಆಗಿರ್ಬೋದು, ಯು ಪಿ ಎಸ್ ಸಿ ಆಗಿರ್ಬೋದು, ಯಾವುದೇ ಪರೀಕ್ಷೆಗಳನ್ನು ಕೂಡ ಆಗಿರ್ಬೋದು, ಆ ಪರೀಕ್ಷೆಗಳು ನಡಿಬೇಕು ಅಂತ ಹೇಳಿದ್ರೆ ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ, ಈಗ ನಾನು ಒಬ್ಬ ರೂಮ್ ಸೂಪರ್ವೈಸರ್ ಅಂತ ಹೇಳಿದ್ರೆ ನಾನೇನ್ ಮಾಡ್ತೀನಿ, ಆಫೀಸ್ ರೂಮಲ್ಲಿ ಒ ಎಂ ಆರ್ ಶೀಟ್ಸ್ಗಳನ್ನ, ಕ್ವಶನ್ ಪೇಪರ್ಗಳನ್ನ ಕಲೆಕ್ಟ್ ಮಾಡ್ಕೊಳ್ತೀನಿ. ಒ ಎಂ ಆರ್ ಶೀಟ್ಗಳನ್ನ ಕಲೆಕ್ಟ್ ಮಾಡ್ತೀನಿ, ಕ್ವಶನ್ ಪೇಪರ್ ನಂತರ ತಗೊಂಡ್ ಬಂದು ಕೊಡ್ತಾರೆ ರೂಮಲ್ಲಿ ಇದ್ದಾಗ, ಅಲ್ವಾ? ಫೈನ್. ಏನಾಗಿದೆ ಇಲ್ಲಿ, ಈ ಒ ಎಂ ಆರ್ ಶೀಟ್ಸ್ಗಳನ್ನ ತೆಗೆದುಕೊಂಡು ಬಂದು ಯಾರಿಗೆ, ವಿದ್ಯಾರ್ಥಿಗಳಿಗೆ ಕೊಡಬೇಕು, ಇನ್ಸ್ಟ್ರಕ್ಷನ್ಸ್ ಎಲ್ಲದೂ ಕೂಡ ಆಗಿದೆ. ಯಾವ ಟೈಮಿಗೆ ಪ್ರಶ್ನೆ ಪತ್ರಿಕೆ ಕೊಡಬೇಕಾಗಿತ್ತು ಅದೇ ಟೈಮಿಗೆ ಪ್ರಶ್ನೆ ಪತ್ರಿಕೆಯನ್ನು ಕೊಡಬೇಕು. ಆದರೆ ರಾಯಚೂರಿನ ಸಿಂಧೂರಿನ ಸಿಂಧನೂರಿನಲ್ಲಿ ಆಗಿದ್ದು ಏನಪ್ಪಾ ಅಂತ ಹೇಳಿದ್ರೆ, ಒ ಎಂ ಆರ್ ಶೀಟ್ ತಗೊಂಡು ಬಂದಿದ್ದಾರೆ, ಕೊಟ್ಟಿದ್ದಾರೆ. ಅಲ್ಲಿ ಮೂವತ್ತೆರಡು ಬ್ಲಾಕ್ಗಳು, ರೂಮ್ ಒನ್ ರೂಮ್ ಟೂ ಅಂತ ಹೇಳ್ತೀವಲ್ಲ, ಹಾಗೆ ಬ್ಲಾಕ್ ಒನ್ ಬ್ಲಾಕ್ ಟು ಅಂತ ಮೂವತ್ತೆರಡು ಬ್ಲಾಕ್. ಒಂದು ಬ್ಲಾಕ್ ಅಲ್ಲಿ ಇಪ್ಪತ್ನಾಲ್ಕು ಜನ ಕೂತ್ಕೊಳ್ತಾರೆ, ಒಂದು ರೂಮಲ್ಲಿ ಇಪ್ಪತ್ನಾಲ್ಕು ಜನ ಕೂತ್ಕೊಳ್ತಾರೆ. ಅಂದ್ರೆ ಇಪ್ಪತ್ನಾಲ್ಕು ಒ ಎಂ ಆರ್ ಶೀಟ್ಸ್ಗಳಿರಬೇಕು, ಇಪ್ಪತ್ತಾರು ಪ್ರಶ್ನೆ ಪತ್ರಿಕೆಗಳು ಇರಬೇಕು. ಅದನ್ನ ಖಾತ್ರಿಪಡಿಸ್ಕೊಳ್ಬೇಕಾದಂತ ಜವಾಬ್ದಾರಿ ಮೊದಲು ಯಾರ್ದಿರುತ್ತೆ ಅಂತಂದ್ರೆ ರೂಮ್ ಸೂಪರ್ವೈಸರ್ ಆಗಿರುತ್ತೆ. ಅದನ್ನ ಅವರು ಖಾತ್ರಿಪಡಿಸ್ಕೊಳ್ಬೇಕು. ಆದ್ರೆ ಸಿಂಧನೂರಿನಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ, ಬೆಳಕಿಗೆ ಬಂದಿದ್ದು ಸಿಂಧನೂರು, ಮತ್ತೆಲ್ಲೆಲ್ಲಾಗಿದ್ದಾರೋ ಗೊತ್ತಿಲ್ಲ, ನೋಡೋಣ ಏನಾಯ್ತು ಅಂತ ಹೇಳಿದ್ರೆ, ಒ ಎಂ ಆರ್ ಶೀಟ್ಸ್ಗಳನ್ನ ವಿದ್ಯಾರ್ಥಿಗಳಿಗೆ ಕೊಟ್ಟಿದ್ದಾರೆ. ಪ್ರಶ್ನೆ ಪತ್ರಿಕೆ ಏನ್ ಮಾಡಿದ್ದಾರೆ, ಇಪ್ಪತ್ನಾಲ್ಕು ಕೊಡಬೇಕಾಗಿತ್ತು, ಹನ್ನೆರಡು ಮಾತ್ರ ಇದು, ಹನ್ನೆರಡನ್ನ ಕೊಟ್ಟಿದ್ದಾರೆ. ಆ ಹನ್ನೆರಡು ಆಲ್ರೆಡಿ ಓಪನ್ ಆಗಿರ್ತಕ್ಕಂಥ ಬಂಡಲ್, ಅವ್ರ ಎದುರಿಗೇನು ಓಪನ್ ಆಗಿಲ್ಲ, ಅದು ಅದು ಬಂಡಲ್ ಓಪನ್ ಆಗಿರುವಂಥದ್ದೇ ಬಂದಿದೆ ರೂಮ್ಗೆ. ಹೀಗಿದ್ದಂಥ ಸಂದರ್ಭದಲ್ಲಿ ಯಾವುದೇ ವಿದ್ಯಾರ್ಥಿಗಳಿಗೆ ಅನುಮಾನಗಳು ಹುಟ್ಟುವಂಥದ್ದು ಸಹಜ ಆಗ್ಬಿಡ್ತದೆ. ಅಯ್ಯೋ, ಬಂಡಲ್ ನಮ್ಮ ಎದುರಿಗೆ ಓಪನ್ ಮಾಡಬೇಕಾಗಿತ್ತು. ಈ ಒಂದು ಕನಿಷ್ಠ ಜ್ಞಾನ ಅಂತಕ್ಕಂಥದ್ದು ರೂಮ್ ಸೂಪರ್ವೈಸರ್ಗೂ ಇರಬೇಕು, ಮತ್ತು ಅಲ್ಲಿನ ಪ್ರಾಂಶುಪಾಲರಿಗೂ ಇರಬೇಕು, ಮತ್ತೆ ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಇರ್ತಾರಲ್ಲ ಅವರೆಲ್ಲರೂ ಕೂಡ ಗೊತ್ತಿರಬೇಕಾಗ್ತದೆ. ಆದರೆ ಸಿಂಧನೂರಿನಲ್ಲಿ ಏನಾಯಿತು ಅಂತ ಹೇಳಿದ್ರೆ, ಯಾರು ಒ ಎಂ ಆರ್ ಶೀಟನ್ನು ಕೊಟ್ಟಿರ್ತಕ್ಕಂಥ ಸೂಪರ್ವೈಸರ್ ಇದ್ದಾರಲ್ಲ, ಅವರಿಗೆ ಏನಾಗಿದೆ ಅಂತಂದ್ರೆ ಈ ಪ್ರಶ್ನೆ ಪತ್ರಿಕೆ ಏನು ಸಿಕ್ಕಿದಲ್ಲ ಅದು ಬಂಡಲ್ ಓಪನ್ ಆಗಿದೆ. ವಾಸ್ತವದಲ್ಲಿ ಏನಾಗಬೇಕಾಗಿತ್ತಂತಂದ್ರೆ, ನೋಡಿ ವಿದ್ಯಾರ್ಥಿಗಳೇ, ಈ ಬಂಡಲ್ ಪ್ರಶ್ನೆ ಪತ್ರಿಕೆಗಳನ್ನು ಒಳಗೊಂಡಿರ್ತಕ್ಕಂಥ ಬಂಡಲ್, ಇದರೊಳಗಡೆಗೆ ಬೇರೆ ಬೇರೆ ಸೀರೀಸ್ ಆಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳಿದಾವೆ. ಇದು ಓಪನ್ ಆಗಿಲ್ಲ, ಕಂಪ್ಲೀಟ್ ಆಗಿ ಸೀಲ್ ಆಗಿದೆ. ನಿಮ್ಮೆದುರಿಗೆ ನಾನೇನ್ ಮಾಡ್ತಾ ಇದ್ದೀನಿ, ಇದನ್ನ ಓಪನ್ ಮಾಡ್ತೀನಿ ನೋಡಿ ಅಂತ ಹೇಳ್ಬಿಟ್ಟು ಹೇಳೋದಕ್ಕಿಂತ ಮುಂಚಿತವಾಗಿ ಒಂದು ಮೂರು ಜನ ವಿದ್ಯಾರ್ಥಿಗಳಿಂದ ಸಿಗ್ನೇಚರು ಕೂಡ ತೆಗೆದುಕೊಳ್ಬೇಕು. ಅದು ಯಾವುದೇ ಪ್ರಕ್ರಿಯೆ ಅನ್ನುವಂಥದ್ದಲ್ಲಿ ಆಗಿಲ್ಲ ಸಿಂಧನೂರಿನಲ್ಲಿ. ಏನಾಗಿದೆ, ಇಲ್ಲ ಅದಕ್ಕೆ ಒಬ್ರು ಪ್ರತಿಭಟಿಸಿದ್ದಾರೆ, ಇಲ್ಲ ಮೇಡಮ್ ಇದು ಓಪನ್ ಆಗಿದೆ, ಓಪನ್ ಆಗಿರೋಂಥದ್ದು ಬೇಡ, ಇದಲ್ಲ, ಇದು ನಮ್ಮೆದುರಿಗೆ ಓಪನ್ ಮಾಡ್ಬೇಕಾಗಿತ್ತಲ್ಲ. ಅಯ್ಯೋ ಇಲ್ಲ ರೀ, ಇದೆಲ್ಲ ಅಲ್ಲೇ ಆಫೀಸ್ ರೂಮಲ್ಲೇ ಓಪನ್ ಮಾಡ್ಕೊಂಡು ಬಂದಿದ್ದೀವಿ, ಏನೂ ಆಗಲ್ಲ ತಗೊಳ್ಳಿ ಅಂತ ಹೇಳಿದ್ರು. ಸರಿ ಆಯ್ತು, ಇರ್ಬೋದೇನೋ ಅಂತ ಹೇಳ್ಬಿಟ್ಟು ಓಪನ್ ಮಾಡಿದ್ದಾರೆ. ಇಪ್ಪತ್ನಾಲ್ಕು ಜನಕ್ಕೆ ಇಪ್ಪತ್ನಾಲ್ಕು ಕ್ವಶನ್ ಪೇಪರ್ ಕೊಡಬೇಕಾಗಿತ್ತಾ? ಇಲ್ಲ ನೋಡಿ, ಹನ್ನೆರಡು ಮಾತ್ರ ಬಂದಿದೆ, ಪ್ರಶ್ನೆ ಪತ್ರಿಕೆ ಶಾರ್ಟೇಜ್ ಇದೆ, ಹನ್ನೆರಡು ಇರೋದು ತಗೊಳ್ಳಿ ಅಂತ ಕೊಟ್ಬಿಟ್ಟಿದ್ದಾರೆ. ಸೊ ಎಲ್ಲರೂ ಕೂಡ ಪ್ರತಿಭಟನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಮೂವತ್ತೆರಡು ಬ್ಲಾಕ್ ಇರುತ್ತೆ, ಒಂದು ರೂಮಲ್ಲಿ ಹನ್ನೆರಡಲ್ಲ, ಪ್ರತಿ ರೂಮಲ್ಲಿ ಹನ್ನೆರಡು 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 ಮಾತ್ರ ಪ್ರಶ್ನೆ ಪತ್ರಿಕೆಗಳು ಬಂದಿರತಕ್ಕಂಥದ್ದು. ಆದ್ರಿಂದ ಆ ಪ್ರಶ್ನೆ ಪತ್ರಿಕೆ ನಿಜಕ್ಕೂ ಆಫೀಸ್ ರೂಮಲ್ಲಿ ಓಪನ್ ಆಯಿತು, ಅದಕ್ಕಿಂತ ಮುಂಚೆ ಬೇರೆ ಭಾಗದಲ್ಲಿ ಓಪನ್ ಆಯಿತು. ಹತ್ತತ್ತು ವರ್ಷಗಟ್ಟಲೆ ಕೂತ್ಕೊಂಡು ಓದಿರ್ತಕ್ಕಂಥವ್ರು ಇದ್ದಾರೆ, ಜೀವಮಾನ ಪೂರ್ತಿ ಅಧ್ಯಯನ ಮಾಡಿರ್ತಕ್ಕಂಥವ್ರು ಇದ್ದಾರೆ. ನಾನು ಪಿ ಡಿ ಒ ಆಗಲೇಬೇಕು, ಯಾವುದಾದ್ರೂ ಸರ್ಕಾರಿ ನೌಕರಿಯನ್ನು ಪಡೆದುಕೊಳ್ಳೇಬೇಕು ಅಂತೇಳಿ. ನಾನು ಬಿಡಿ ಕಷ್ಟಪಟ್ಟಿಲ್ಲ, ಬಟ್ ನನಗಿಂತೂ ಹೆಚ್ಚಿನದಾಗಿ ಕಷ್ಟಪಟ್ಟಿರ್ತಕ್ಕಂಥವ್ರು ಬಹಳ ಜನ ಇದ್ದಾರೆ. ಅಂತಹ ಪ್ರತಿಭೆಗಳಿಗೆ ಪುರಸ್ಕಾರ ಆಗಲೇಬೇಕು ಅಂತ ಹೇಳಿದ್ರೆ ಅವರಿಗೆ ನ್ಯಾಯಬದ್ಧವಾಗಿ ಪರೀಕ್ಷೆಯನ್ನು ಬರೀಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡ್ಬೇಕಾಗ್ತದೆ. ಈ ರೀತಿಯಾಗಿದ್ದಂಥ ಸಂದರ್ಭದಲ್ಲಿ ಮರು ಪರೀಕ್ಷೆಯನ್ನು ಮಾಡ್ತಕ್ಕಂಥದ್ದು ಸೂಕ್ತವಾಗಿರತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಟೀಮ್ ಅಂತಕ್ಕಂಥದ್ದು ಏನು ಮಾಡ್ತು, ಪ್ರತಿಭಟನೆ ಮಾಡ್ತು. ಅವ್ರ ಮೇಲೆ ಎಫ್ ಐ ಆರ್ ಕೂಡ ಹಾಕಿದ್ರು ಮತ್ತು ಟೀಮ್ ಬಿಟ್ಟಿಲ್ಲ. ಅವ್ರನ್ನ ಹೇಗಾದರೂ ಮಾಡಿ ಹನ್ನೆರಡು ಜನರನ್ನ ಬಿಡುಗಡೆ ಮಾಡಬೇಕಾಗಿದೆ ಒಂದು ಮೊದಲನೇದಾಗಿ. ಎರಡನೇದಾಗಿ ಇದು ಮರುಪರೀಕ್ಷೆ ಅನ್ನುವಂಥದ್ದು ಆಗಬೇಕಾಗ್ತದೆ. ಒಂದು ವೇಳೆ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿದ್ದೇ ಆದಲ್ಲಿ ಇದಕ್ಕೆ ಸಂಬಂಧಪಟ್ಟಂಥ ಸೂಕ್ತ ತನಿಖೆಯನ್ನು ನೀವು ಮಾಡಬೇಕಾಗಿದೆ. ಕೇವಲ ಹನ್ನೆರಡು ಜನಕ್ಕೆ ಮಾತ್ರ ಮರುಪರೀಕ್ಷೆಯನ್ನು ಕೊಡ್ತಕ್ಕಂಥದ್ದಲ್ಲ, ಯಾಕಂದ್ರೆ ಇದು ಯಾವ್ಯಾವ ಭಾಗದಲ್ಲಿ ಆಗಿದನೋ ಗೊತ್ತಿಲ್ಲ, ಸೋರಿಕೆ ಎಲ್ಲಾಗಿದನೋ ಗೊತ್ತಿಲ್ಲ. ಒಂದು ವೇಳೆ ಏನಾದರೂ ಸೋರಿಕೆ ಈ ಮುಂಚೆ ಏನಾದರೂ ಆಗಿತ್ತು ಅಂತ ಹೇಳಿದ್ರೆ ಪ್ರಾಮಾಣಿಕವಾಗಿ ಓದಿರ್ತಕ್ಕಂಥವ್ರಿಗೆ ಬಹಳಷ್ಟು ಅನ್ಯಾಯ ಆಗ್ತದೆ. ಆದ್ದರಿಂದ ಈ ಅನ್ಯಾಯವನ್ನ ಭರಿಸಬೇಕು ಅಂತ ಹೇಳಿದ್ರೆ, ಈ ಆಗಿರ್ತಕ್ಕಂಥ ಅನ್ಯಾಯವನ್ನ ಸರಿಪಡಿಸಬೇಕು ಅಂತ ಹೇಳಿದ್ರೆ ಮರುಪರೀಕ್ಷೆನ ಮಾಡಬೇಕಾಗ್ತದೆ. ಈ ಮತ್ತೆ ಯಾರೆಲ್ಲರೂ ಕೂಡ ಪರೀಕ್ಷೆಗೆ ಒಂದು ಸಿದ್ಧತೆಯನ್ನು ನಡೆಸ್ತಾ ಇದ್ದಾರೋ, ಒಂದು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೋ ಅವರೆಲ್ಲರಿಗೂ ಕೂಡ ಜಯ ಸಿಗಬೇಕು ಅಂತ ಹೇಳಿದ್ರೆ ಇದು ಮರುಪರೀಕ್ಷೆ ಆಗಬೇಕು ಅನ್ನುವಂಥದ್ದಾಗಿ ಒಂದು ಮನವಿಯನ್ನು ಕೂಡ ಸಲ್ಲಿಸುವಂಥ ಒಂದು ಪ್ರಕ್ರಿಯೆಯನ್ನು ಮಾಡಲಾಗಿದೆ. ಒಂದು ಎಲ್ಲ ಒಂದು ಪರೀಕ್ಷೆ ಅಲ್ಲ, ಎರಡು ಪರೀಕ್ಷೆ ಅಲ್ಲ, ಹಲವಾರು ಪರೀಕ್ಷೆ, ಪರೀಕ್ಷೆಗಳ ಮೇಲೆ ಪರೀಕ್ಷೆಗಳು ಏನಾಗಿದೆ ಅಂತ ಇಂತಹ ಒಂದು ಕೆಲವೊಂದು ಅಕ್ರಮಗಳ ಸುಳಿಗೆ ಸಿಕ್ಕಾಕೊಂಡ್ಬಿಟ್ಟಿದೆ. ಇಂಥದ್ದು ಮತ್ತೆ ಮುಂದೆ ನಡಿಬಾರದು ಅನ್ನುವಂಥದ್ದಾಗಿ ನನ್ನ ಆಶೆಯೂ ಕೂಡ ಇದೆ, ನಿಮ್ಮೆಲ್ಲರ ಆಶೆಯೂ ಕೂಡ ಇದೆ. ನೋಡೋಣ, ತನಿಖೆಗೆ ಒಳಪಡಿಸಿದರೆ ಮುಂದೆ ಯಾವ ವಿಚಾರಗಳ ಆಧಾರದ ಮೇಲೆ ಈ ಒಂದು ಕೆ ಪಿ ಎಸ್ ಎನ್ನುವಂಥದ್ದು ಮುಂದಿನ ತೀರ್ಮಾನ, ಸರ್ಕಾರ ಕೆ ಪಿ ಎಸ್ ಎನ್ನುವಂಥದ್ದು ಮುಂದಿನ ತೀರ್ಮಾನ ತೆಗೆದುಕೊಳ್ತದೆ ಅನ್ನೋದನ್ನು ನೋಡಿಕೊಂಡು ಮುಂದಿನ ಅಪ್ಡೇಟ್ಸ್ಗಳನ್ನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ನಮಸ್ಕಾರ.